ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಲೆನಾಡಿಗರ ಪ್ರಿಯ ಹಲಸಿನ ಗುಜ್ಜೆ ಅಥವಾ ಹಲಸಿನಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಹಲಸಿನಕಾಯಿಯ ಪ್ರಯೋಜನಗಳ ಬಗ್ಗೆನೂ ಕೂಡ ನಿಮಗೆ ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಎಲ್ಲ ಒಂದ್ಸಲ ಏನಾಗುತ್ತೆ, ಕಾಡಿಗೆ ಹೋದಾಗ ನಿಮಗೆ ಇವರು.
ಹಲಸಿಗೆ ಜಾಕ್ ಫ್ರೂಟ್ ಅಂತ ಹೇಳಿ ಕರೀತಾರೆ. ವೈಜ್ಞಾನಿಕವಾಗಿ ಆಟೋಕರ್ಪಸ್ ಹೆಟಿರೋಫಿಲಸ್ ಅಂತ ಹೇಳಿ ಕರೀತಾರೆ. ನಾನಿಲ್ಲಿ ಒಂದು ಕತ್ತಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಮಧ್ಯದಲ್ಲಿ ಇದನ್ನು ಭಾಗ ಮಾಡ್ಕೊತಾ ಇದ್ದೀನಿ. ಹಾಗೆ ಮೇಲ್ಗಡೆ ಮ್ಯಾಣ ಅಂತ ಹೇಳಿ ಕರಿತೀವಿ ನಾವು, ಅಂದರೆ ಲೇಟೆಕ್ಸು, ಅದನ್ನು ನಾನು ಒಂದು ನ್ಯೂಸ್ ಪೇಪರಿಂದ ತೆಗಿತಾ ಇದ್ದೀನಿ. ಹಾಗೆ ಅದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಶಾರ್ಪಾಗಿರೋ ಕತ್ತಿನ ನೀವು ಬಳಸ್ಬೋದು ಅಥವಾ ಚಾಕಲ್ ಕೂಡ ಇದನ್ನು ಕಟ್ ಮಾಡ್ಕೋಬಹುದು. ಆದರೆ ಕಟ್ ಮಾಡೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಮಾಡಿದ್ರೆ ಕೈಗೆ ಆ ಗಮ್ ಏನಿದೆ, ಲೇಟೆಕ್ಸ್ ಏನಿದೆ ಅಂಟ್ಕೊಳಲ್ಲ. ಸೊ ಹಾಗೆ ನಾನು ಇದನ್ನು ಸಣ್ಣದಾಗಿ ಕೆಳಗಡೆ ಇರುವಂತಹ ಸಿಪ್ಪೆನ ಹಾಗೆ ಮೇಲ್ಗಡೆ ಇರುವಂತಹ ಸೋಡಾನ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡಿದ ಕೂಡಲೇ ನೀರಿಗೆ ಹಾಕೋಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಅದು ಬೇಗನೆ ಕಪ್ಪು ಬಣ್ಣಕ್ಕೆ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಕಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊತಾ ಇದ್ದೀನಿ. ಹಲಸಿಗೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಉತ್ತರದಲ್ಲಿ ಇದನ್ನು ಕತ್ತಲ್ ಅಂತ ಹೇಳಿ ಕರೆಯುವಂಥ ಒಂದು ವಾಡಿಕೆ ಇದೆ. ಹಾಗೆ ಹಲಸಿನಕಾಯಲ್ಲಿ ತುಂಬ ಆರೋಗ್ಯಕರವಾದ ಅಂಶಗಳು ಕೂಡ ಇದೆ. ಮಧುಮೇಹದ ಚಿಕಿತ್ಸೆಗೆ ತುಂಬ ಸಹಕಾರಿಯಾಗಿದೆ. ಹಾಗೆ ಇದರಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಕೂಡ ಅಧಿಕವಾಗಿದೆ. ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟನ ನಿಯಂತ್ರಣ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ. ಕೊಲೆಸ್ಟ್ರಾಲ್ನ ಕೂಡ ಇದು ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕರುಳಿನ ಕ್ಯಾನ್ಸರ್ನ ತಡೀತದೆ. ಕರುಳಿನ ಚಲನಶೀಲತೆನ ಸುಧಾರಿಸೋಕೆ ಕೂಡ ಸಹಾಯ ಮಾಡೋದ್ರ ಜೊತೆಗೆ ಕರುಳಲ್ಲಿರುವಂಥ ಕ್ಯಾನ್ಸರ್ನ ತಡೆಗಟ್ಟಿ ಕರುಳನ್ನು ಸ್ವಚ್ಛವಾಗಿಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ರೋಗ ನಿರೋಧಕ ಶಕ್ತಿನ ಹೆಚ್ಚೋಕೆ ಸಹಾಯ ಮಾಡುತ್ತೆ. ಹಾಗೆ ಉರಿಯೂತನ ಕೂಡ ಕಡಿಮೆ ಮಾಡುತ್ತೆ. ವಿಟಮಿನ್ ಎ, ವಿಟಮಿನ್ ಸಿ ಹೆಚ್ಚಿಗೆ ಇದ್ದು ರೋಗಗಳನ್ನ ದೂರ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಹೃದಯದ ಆರೋಗ್ಯನ ಕೂಡ ಕಾಪಾಡುತ್ತೆ. ಹಾಗೆ ಹಲಸಲ್ಲಿ ಪೊಟ್ಯಾಷಿಯಂ, ಫೈಬರ್, ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಹೃದಯದ ಕಾಯಿಲೆ ಅಪಾಯನ ಕೂಡ ಇದು ಕಡಿಮೆ ಮಾಡುತ್ತೆ. ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ನೀರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ಕಟ್ ಮಾಡಿಟ್ಕೊಂಡಿರುವಂತಹ ಹಲಸಿನಕಾಯಿ ಹಾಗೆ ನೆನೆಸಿಟ್ಕೊಂಡಿರುವಂತಹ ಒಂದು ಬೌಲಷ್ಟು ಕಡಲೆಕಾಳು, ಸ್ವಲ್ಪ ಉಪ್ಪು, ಹಾಗೆ ಎಣ್ಣೆ, ಎರಡು ಗ್ಲಾಸಷ್ಟು ನೀರು, ಇಷ್ಟನ್ನು ಹಾಕ್ಕೊಂಡು ಮೂರಿಂದ ನಾಲ್ಕು ವಿಷಲು ಹಾಕಿಸ್ಬೋದು. ಸ್ವಲ್ಪ ಬಲ್ತಿದ್ರೆ, ಇಲ್ಲ ಅಂತ ಹೇಳಿದ್ರೆ ಎರಡರಿಂದ ಮೂರು ವಿಷಲ್ಲು ಸಾಕಾಗುತ್ತೆ. ನೀವು ಒಂದೇ ಗ್ಲಾಸ್ ನೀರನ್ನು ಕೂಡ ಬಳಸಬಹುದು. ನಾನಿಲ್ಲಿ ಎರಡು ಗ್ಲಾಸ್ ನೀರು ಹಾಕಿದ್ದು ಯಾಕೆ ಅಂತ ಹೇಳಿದ್ರೆ, ನೀವು ಪಲ್ಯ ಮಾಡೋ ಟೈಮಲ್ಲಿ ಮತ್ತೆ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಈಗಲೇ ಹಾಕ್ಕೋಬಹುದು. ಹಾಗಾಗಿ ನಾನಿಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಈಗ ನೋಡ್ತಾ ಇರ್ಬೋದು, ಹಲಸಿನಕಾಯಿ ಚಂದವಾಗಿ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಇನ್ನು ಪಲ್ಯ ಮಾಡೋಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮ್ಯಾಟೊ ಹಣ್ಣು ಹಾಗೆ ಕರಿಬೇವಿನ ಸೊಪ್ಪು ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ ಇದನ್ನು ನಾನು ಜಜ್ಕೊಂಡಿದ್ದೀನಿ. ಸೊ ಒಂದು ಫುಲ್ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿನೂ ಬಳಸಬಹುದು, ಯಾಕಂದರೆ ಇದರಲ್ಲಿ ಫ್ರ್ಯಾಗ್ರೆನ್ಸು ಹಾಗೆ ಟೇಸ್ಟಿಯಾಗಿರೋಕ್ಕೆ ಬೆಳ್ಳುಳ್ಳಿನೇ ಅವಶ್ಯಕತೆ ಹೆಚ್ಚು. ಹಾಗೆಯೇ ಐದು ಹಸಿರು ಮೆಣಸಿನ್ಕಾಯಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಬೆಂದ ಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎರಡು ಈರುಳ್ಳಿ, ಈರುಳ್ಳಿ ಆದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ನಂತರ ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ಮತ್ತೆ ಸ್ಟೀರ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೆಟೊ ಹಣ್ಣನ್ನು ಹಾಕಿ ಸ್ಟೀರ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಆಲ್ರೆಡಿ ನಾವು ಹಲಸಿನ ಕಾಯಿ ಬೇಯುವಷ್ಟೊತ್ತಿಗೆ ಉಪ್ಪನ್ನು ಹಾಕಿದ್ದೀವಿ. ಇಲ್ಲಿ ಉಪ್ಪನ್ನ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಮೂರು ನಿಮಿಷ ಬೇಯಿಸಿದ್ರೆ ಬೇಗನೆ ಟೊಮ್ಯಾಟೊ ಎಲ್ಲ ಬೆಂದುಬಿಡುತ್ತೆ. ಈಗ ನಾವು ಆಲ್ರೆಡಿ ಬೇಯಿಸ್ಕೊಂಡು ಇಟ್ಕೊಂಡಿರುವಂತಹ ಹಲಸಿನಕಾಯಲ್ಲಿರುವಂತಹ ರಸನ ಒಂದು ಚೂರು ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನಾನು ಕೂಡ ಅದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ನೀರನ್ನು ಇನ್ನೂ ಒಂದು ಗ್ಲಾಸ್ ಅಂದರೆ ಮೂರು ಗ್ಲಾಸ್ನ ಹಾಕಿದ್ರೆ ತುಂಬ ಜಾಸ್ತಿ ಸಿಗುತ್ತೆ. ನೀವು ಆ ಸೂಪ್ನ ಕೂಡ ಹಾಗೆ ಕುಡಿಬಹುದು. ನಾನು ಒಂದು ಸ್ವಲ್ಪ ಹಾಗೆ ಕುಡಿದು ಟೇಸ್ಟ್ ಮಾಡಿದ್ದೆ ಅಷ್ಟೇ. ನೋಡ್ತಿರಬಹುದು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇರೋ ನೀರನ್ನ ಬಸಿಯೋದು ಬೇಡ, ಅದ್ರ ಸಮೇತ ನೀವು ಈ ಒಂದು ಕಡಾಯಿಗೆ ಹಾಕಿ ಹತ್ತು ನಿಮಿಷ ಬೇಯಿಸಬೇಕಾಗತ್ತೆ. ನೀರೆಲ್ಲ ಇಂಗೋ ತನಕ ಚೆನ್ನಾಗಿ ಬೇಯಿಸಿದ್ರೆ ಹಲಸಿನ ಗುಜ್ಜೆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡ್ತಿರಬಹುದು ನೀವು, ನೀರೆಲ್ಲ ಚೆನ್ನಾಗಿ ಇಂಗಿದೆ. ಈಗ ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನ ತುರಿನ ಆ್ಯಡ್ ಮಾಡಿ ಸ್ಟೀರ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸಿ ಸ್ಟೀರ್ ಮಾಡಿದ್ರೆ ಬಿಸಿ ಬಿಸಿಯಾದ ಹಲಸಿನ ಗುಜ್ಜೆ ಪಲ್ಯ ರೆಡಿಯಾಗುತ್ತೆ. ನೀವು ಇದನ್ನು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಬಹುದು. ಅಕ್ಕಿ ರೊಟ್ಟಿಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಆದರೆ ಮಲೆನಾಡವರಿಗೆ ಪ್ರಿಯ ಅಂತ ಹೇಳಿದ್ರೆ ಅಕ್ಕಿ ರೊಟ್ಟಿ. ನಾನು ಇದನ್ನು ಅಕ್ಕಿ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.